ಎಲ್ರಿಗೂ ನಮಸ್ತೆ. ಬಹಳ ದಿನಗಳು ಅಥವಾ ಬಹಳ ತಿಂಗಳುಗಳ ನಂತರನೇ ನಾನೇ ಬರೆದಂಥ ಒಂದು ಕವಿತೆನ ವಾಚನ ಮಾಡೋಣ ಅಂಥೇಳಿ ಒಂದು ಆಸೆ ಆಯಿತು. ಇವತ್ತು ಸ್ವಲ್ಪ ಸಮಯ ಇದ್ದಿದ್ದಕ್ಕೆ ನಾನೇ ಬರೆದಂಥ ಒಂದು ಕವಿತೆನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಕವಿತೆ ಶೀರ್ಷಿಕೆ ಬಂದು ಕಾಡುವ ಬಂಧುಗಳು ಅಂತೇಳಿ. ಒಬ್ಬಳು ತಾಯಿಯಾದಂಥವಳು ತನ್ನ ಮಗುನ ಗರ್ಭ ಧರಿಸಿದಾಗಿಂದ ಹಿಡಿದು ಅವಳು ಮಕ್ಕಳನ್ನ ಸಾಕಿ ಸಲುವಿ ದೊಡ್ಡೋರು ಮಾಡಿ ನಂತರ ಮಕ್ಕಳಿಂದ ಅನುಭವಿಸುವಂಥ ಮಾನಸಿಕ ತೊಳಲಾಟಗಳು ಅಥವಾ ನೋವುಗಳನ್ನ ಈ ಕವಿತೆಯಲ್ಲಿ ನಾನು ಬಿಂಬಿಸಿರುವಂಥದ್ದು. ಕವಿತೆಯ ಶೀರ್ಷಿಕೆ ಕಾಡುವ ಬಂಧುಗಳು. ನಾ ನಡೆದೆನು ನವಮಾಸಗಳು ಹೊತ್ತು, ನೀವು ಭ್ರೂಣವಾಗಿದ್ದಾಗಲೇ ಅನುಭವಿಸಿದೆನು ನೂರೆಂಟು ವಿಘ್ನಗಳನ್ನು. ನಾ ನಡೆದೆನು ನವಮಾಸಗಳು ಹೊತ್ತು, ನೀವು ಭ್ರೂಣವಾಗಿದ್ದಾಗಲೇ ಅನುಭವಿಸಿದೆನು ನೂರೆಂಟು ವಿಘ್ನಗಳನ್ನು. ಹೇಳದೆ ಕೇಳದೆ ಬಯಕೆಗಳು ಬರಲಾರಂಭಿಸಿದಾಗ ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ನನ್ನಾಸೆಗಳನ್ನೆಲ್ಲ ಕೊಂದು ಬದುಕನ್ನು ನಡೆಸಿದೆ ನಂದು. ಹೇಳದೆ ಕೇಳದೆ ಬಯಕೆಗಳು ಬರಲಾರಂಭಿಸಿದಾಗ ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ನನ್ನ ಆಸೆಗಳನ್ನೆಲ್ಲ ಕೊಂದು ಬದುಕನ್ನು ನಡೆಸಿದೆ ನಂದು. ಹೊಟ್ಟೆ ಬಟ್ಟೆ ಕಟ್ಟಿ ಕೂಲಿ ಮಾಡುತ್ತಾ ಸಾಕಿದ್ದ ಮಕ್ಕಳಿಂದು ಸೂರಿನಿಂದಾಚೆಗಟ್ಟುತ್ತಾ ವೃದ್ಧಾಶ್ರಮದ ಬಾಗಿಲನ್ನು ತೋರುತ್ತಲಿಂದು ಆಡಂಬರದ ಸೋಗಿನ ಬದುಕಿಗೆ ಜೋತು ಬಿದ್ದಿರುವರಿಂದು. ಹೊಟ್ಟೆ ಬಟ್ಟೆ ಕಟ್ಟಿ ಕೂಲಿ ಮಾಡುತ್ತಾ ಸಾಕಿದ್ದ ಮಕ್ಕಳಿಂದು ಸೂರಿನಿಂದಾಚೆಗಟ್ಟುತ್ತಾ ವೃದ್ಧಾಶ್ರಮದ ಬಾಗಿಲು ತೋರುತ್ತಲಿಂದು ಆಡಂಬರದ ಸೋಗಿನ ಬದುಕಿಗೆ ಜೋತು ಬಿದ್ದಿರುವರಿಂದು. ತರಾವರಿಯ ಉಡುಪುಗಳನ್ನು ಧರಿಸಿ ಬಣ್ಣ ಬಣ್ಣದ ಕಾರುಗಳಲ್ಲಿ ಟಸ್ಸು ಪುಸ್ಸು ಆಂಗ್ಲ ನುಡಿಗಳನ್ನಾಡಿದರೇನು ಬಂತು? ಹಿರಿತನವ ಗೌರವಿಸುತ್ತಾ ಕಿರಿತನವ ಉಳಿಸಿಕೊಳ್ಳಿರೆನ್ನ ಮನುಜರೇ. ತರಾವರಿಯ ಉಡುಪುಗಳನ್ನು ಧರಿಸಿ ಬಣ್ಣ ಬಣ್ಣದ ಕಾರುಗಳಲ್ಲಿ ಟಸ್ಸು ಪುಸ್ಸು ಆಂಗ್ಲ ನುಡಿಗಳನ್ನಾಡಿದರೇನು ಬಂತು? ಹಿರಿತನವ ಗೌರವಿಸುತ್ತಾ ಕಿರಿತನವ ಉಳಿಸಿಕೊಳ್ಳಿರೆನ್ನ ಮನುಜರೇ. ಇಂದು ನಾವು ಮುಂದೆ ನೀವೆಂಬುದನ್ನೆಂದಿಗೂ ಮರೆಯದಿರಿ. ಇಂದು ನಾವು ಮುಂದೆ ನೀವೆಂಬುದನ್ನೆಂದಿಗೂ ಮರೆಯದಿರಿ. ನಮಗಾಗಿಯಾದರೂ ವೃದ್ಧಾಶ್ರಮಗಳಿರುತ್ತವೆ, ನಮಗಾಗಿಯಾದರೂ ವೃದ್ಧಾಶ್ರಮಗಳಿರುತ್ತವೆ. ಮುಂದೆ ನಿಮಗಾಗಿ ಏನೂ ಕಾಣಸಿಗದಿಲ್ಲವೆಂಬುದನ್ನು ಮರೆಯದಿರೆಂದೆಂದಿಗೂ.
ನಮಗಾಗಿ ಆದರೂ ವೃದ್ಧಾಶ್ರಮಗಳಿರುತ್ತವೆ, ಮುಂದೆ ನಿಮಗಾಗಿ ಏನೂ ಕಾಣಸಿಗದಿಲ್ಲವೆಂಬುದನ್ನು ಮರೆಯದಿರೆಂದೆಂದಿಗೂ. ಇದು ಈ ಕವಿತೆಯಲ್ಲಿ ಬರುವಂಥ ಒಬ್ಬಳು ತಾಯಿಯ ಮನಸ್ಸಿನ ತೊಳಲಾಟಗಳು. ಸೊ ನನಗೆ ತಿಳಿದ ಮಟ್ಟಿಗೆ ಇದನ್ನು ನಾನು ಬಿಂಬಿಸಿದ್ದೀನಿ. ತುಂಬ ವರ್ಷಗಳ ಹಿಂದೆ ಬರೆದಂಥ ಕವಿತೆ ಇದು. ಧನ್ಯವಾದಗಳು.